ಇಂದು ನಾವು ಮಾತನಾಡಲಿರುವುದು ಭಾರತದ ಒಂದು ರಾಜ್ಯದ ಕತೆಯ ಬಗ್ಗೆ. ಒಂದೇ ಸಮಯದಲ್ಲಿ ವೈಪರೀತ್ಯಗಳ, ಅನ್ಯಾಯದ, ಆದರೆ ಕೆಲವು ಮನುಷ್ಯರ ಮನಸ್ಸಿನ ಔದಾರ್ಯವನ್ನು ತೋರಿಸುವ ಒಂದು ಸ್ಥಳ. ಹೌದು, ಉತ್ತರ ಪ್ರದೇಶ. ಒಂದು ಹಸು ನೀರು ಕುಡಿಯಲು ಬಂದಾಗ ಪ್ರೀತಿಯಿಂದ ಸ್ವಾಗತಿಸಿದ ಮುಸ್ಲಿಂ ಸಮುದಾಯ ಮತ್ತು ಅದೇ ಹಸುವಿನ ಹೆಸರಿನಲ್ಲಿ ಮನುಷ್ಯರ ಮೇಲೆ ದಾಳಿ ಮಾಡುವವರು ಒಂದೇ ಊರಿನಲ್ಲಿ. ಉತ್ತರ ಪ್ರದೇಶ ಭಾರತದಲ್ಲಿ ಮುಸ್ಲಿಂ ವಿರೋಧಿ ಚಟುವಟಿಕೆಗಳು ಅತಿ ಹೆಚ್ಚಾಗಿ ನಡೆಯುವ ರಾಜ್ಯ. ಇಲ್ಲಿ ಅನ್ಯಾಯದ ಕತೆಗಳಿಗೆ ಆರಂಭವಾಗುವುದು ಅಖ್ಲಾಖ್ ಎಂಬ ಬಡಮನುಷ್ಯನ ಜೀವವನ್ನು ಕಸಿದುಕೊಂಡ ಘಟನೆಯಿಂದ. ಮನೆಯಲ್ಲಿ ಗೋಮಾಂಸ ಇಟ್ಟಿದ್ದ ಎಂಬ ಕಟ್ಟುಕತೆ ಹೇಳಿ ಅವನನ್ನು ಕ್ರೂರವಾಗಿ ಕೊಲೆ ಮಾಡಲಾಯಿತು. ಅಲ್ಲಿಂದ ಆರಂಭವಾದ ದೌರ್ಜನ್ಯದ ಇತಿಹಾಸ ಇಂದಿಗೂ ಮುಂದುವರಿಯುತ್ತಿದೆ. ಇದಕ್ಕೆ ದೊಡ್ಡ ಉದಾಹರಣೆ ಡಾ ಕಫೀಲ್ ಖಾನ್. ಒಬ್ಬ ವೈದ್ಯ, ಮಕ್ಕಳ ಜೀವ ಉಳಿಸಲು ಶ್ರಮಿಸಿದ ಮನುಷ್ಯ. ಆದರೆ ಅವನು ಮುಸ್ಲಿಂ ಆಗಿದ್ದ ಒಂದೇ ಕಾರಣಕ್ಕೆ ಯೋಗಿ ಆದಿತ್ಯನಾಥನ ಆಡಳಿತವು ಅವನನ್ನು ಬೇಟೆಯಾಡಿತು. ದೇಶಪ್ರೇಮದ ಬಗ್ಗೆ ಮಾತನಾಡಿದ್ದಕ್ಕೆ ದೇಶದ್ರೋಹದ ಆರೋಪ ಹೊರಿಸಿ ಎಂಟು ತಿಂಗಳು ಜೈಲಿನಲ್ಲಿ ಹಾಕಿತು. ಈಗ ನ್ಯಾಯಾಲಯವು ಅವನನ್ನು ಬಿಟ್ಟರೂ ಭಯದಿಂದಾಗಿ ಅವನು ಮತ್ತು ಕುಟುಂಬವು ರಾಜಸ್ಥಾನಕ್ಕೆ ಆಶ್ರಯ ಪಡೆಯಬೇಕಾಯಿತು. ಇಲ್ಲಿ ಹಸುವಿನ ಹೆಸರಿನಲ್ಲಿ ನಡೆಯುವ ದೌರ್ಜನ್ಯಗಳಿಗೆ ಲೆಕ್ಕವಿಲ್ಲ. ಮುಸ್ಲಿಮರಿಗೆ ಬಕ್ರೀದ್ನಂದು ಕುರಿಯನ್ನು ಕಡಿಯಲು ನಿಷೇಧ ಹೇರಿದವರು ಇಲ್ಲಿಯೇ. ಆದರೆ ಈ ಕ್ರೌರ್ಯಗಳ ಮಧ್ಯೆ ಉತ್ತರ ಪ್ರದೇಶದಿಂದ ಒಂದು ಸುಂದರ ದೃಶ್ಯ ಹೊರಬಂದಿತು. ಒಂದು ಮುಸ್ಲಿಂ ಮಸೀದಿಯಲ್ಲಿ ನಮಾಜ್ಗೆ ಮುಂಚೆ ದೇಹಶುದ್ಧಿಗಾಗಿ ಟ್ಯಾಂಕ್ನಲ್ಲಿ ಇಟ್ಟಿದ್ದ ನೀರನ್ನು ಕುಡಿಯಲು ಒಂದು ಹಸು ಬಂದಿತು. ಯಾರೂ ಅದನ್ನು ಓಡಿಸಲಿಲ್ಲ, ಹಿಂಸಿಸಲಿಲ್ಲ. ಎಲ್ಲರೂ ಪ್ರೀತಿಯಿಂದ, ಶಾಂತಿಯಿಂದ ಆ ಹಸು ತನ್ನ ದಾಹ ತೀರಿಸಿಕೊಳ್ಳುವುದನ್ನು ನೋಡುತ್ತಿದ್ದರು. ಆದರೂ ಇದೇ ಹಸುವಿನ ಹೆಸರಿನಲ್ಲಿ ಮುಸ್ಲಿಮರ ಮೇಲೆ ಮತ್ತು ದಲಿತರ ಮೇಲೆ ದಾಳಿ ಮಾಡುವವರು ಇಲ್ಲಿಯೇ ಇದ್ದಾರೆ. ದೊಡ್ಡ ವೈಪರೀತ್ಯ ಯಾವುದೆಂದರೆ, ಭಾರತದಲ್ಲಿ ಗೋಮಾಂಸವನ್ನು ಅತಿ ಹೆಚ್ಚು ರಫ್ತು ಮಾಡುವುದು ಇದೇ ಉತ್ತರ ಪ್ರದೇಶದಿಂದ. ಅದು ಸಂಘ ಪರಿವಾರದ ಹತ್ತಿರದ ಸಂಬಂಧಿಕರು ನಡೆಸುವ ಕಂಪನಿಗಳ ಮೂಲಕ. ಈ ವೈಪರೀತ್ಯಗಳ ನಡುವೆ ಯುಪಿಯ ಮುಸ್ಲಿಂ ಸಮುದಾಯ ಶಾಂತಿ ಮತ್ತು ಪ್ರೀತಿಯನ್ನು ಹಂಚುತ್ತಿದೆ. ಅವರಿಗೆ ಈ ಅನ್ಯಾಯಗಳಿಂದ ರಕ್ಷಣೆ ನೀಡಲು ಅಲ್ಲಾಹನು ಸಹಾಯ ಮಾಡಲಿ.